ಹಾಯ್ ಎಲ್ಲರಿಗೂ Asharvi's ಕಿಚನ್ಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ, ಹಾಗೆ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಷನ್ನವರಿಗೆ. ನಾನಿವತ್ತು ತೆಂಗಿನಕಾಯಿಯಿಂದ ಬರ್ಫಿಯನ್ನು ಮಾಡೋದನ್ನು ತೋರಿಸುವ ಅಂತ ನೋಡಿ. ಈ ಬರ್ಫಿ ಎಷ್ಟು ಚೆಂದ ಬಂದಿದೆ ನೋಡಿ, ಎಷ್ಟು ಚೆಂದ ಕಟ್ಟಾಗ್ತದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೇನೆ. ತುಂಬ ಚೆಂದ ಬಂದಿದೆ ಇದು, ರುಚಿ ಕೂಡ ತುಂಬ ಚೆಂದ ಆಗಿದೆ. ನಾವು ಚೆಂದ ಕಾಯಿಸಿದ್ದೇವೆ ಇದನ್ನು, ಹಾಗೆ ಬಣ್ಣ ಹೀಗೆ ಬಂದಿದ್ದು ನೋಡಿ. ನಾನಿಲ್ಲಿ ಮೂರು ಕಾಯಿಯಿಂದ ಮಾಡುವಂಥ ಬರ್ಫಿ ಇದು, ಹಾಗಾಗಿ ನಾನಿಲ್ಲಿ ಮೂರು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳಿ ನೀವು. ನೀವು ಒಂದು ಕಾಯಿಯಿಂದ ಮಾಡ್ತೀರಂದರೆ ಒಂದು ಕಪ್ ಸಕ್ಕರೆ ಎಲ್ಲ ಸಾಕಾಗ್ತದೆ. ನಿಮಗೆ ಕುರ್ತೆ ಲೆಕ್ಕದಲ್ಲಿ ಬೇಕಂದರೆ ನಾವು ನಾಲ್ಕು ಕುರ್ತೆಯಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಮೂರು ತೆಂಗಿನಕಾಯಿ ನಾಲ್ಕು ಕುರ್ತೆಯಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇವೆ, ನಾಲ್ಕರಿಂದ ನಾಲ್ಕೂವರೆ ಕಪ್ಪಷ್ಟು, ನಾಲ್ಕೂವರೆ ಕುರ್ತೆಯಷ್ಟು. ನೋಡಿ, ನಾನಿಲ್ಲಿ ಮೂರು ಕಾಯಿಯನ್ನು ಚೆಂದ ಹೀಗೆ ತುರಿದಿಟ್ಕೊಂಡಿದ್ದೇನೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀಗ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ನಾವು ಎಷ್ಟು ಸಾಧ್ಯ ಅಷ್ಟು ನೈಸಾಗಿ ನೀರು ಹಾಕದೇನೆ ಈ ಥರ ರುಬ್ಕೊಳ್ಬೇಕು ನೋಡಿ. ಇದನ್ನು ನಾನು ಒಂದು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ನಾನು ಎಲ್ಲ ಮೂರು ಕಾಯಿಯನ್ನು ಕೂಡ ರುಬ್ಕೊಂಡಿದ್ದೇನೆ ನೋಡಿ. ಈ ಥರ ಬಂದಿದೆ ನಾನು ರುಬ್ಕೊಂಡಿರುವಂಥದ್ದು. ನೀರು ಹಾಕಬಾರ್ದು, ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಚೆಂದ ನೈಸಾಗಿ ನೀವು ರುಬ್ಕೊಳ್ಳಿ, ರುಚಿ ಚೆಂದ ಆಗ್ತದೆ ಹಾಗೆ ಮಾಡಿದರೆ. ಈಗ ನೋಡಿ, ಸಕ್ಕರೆ ಇಲ್ಲಿ ನಾನು ಇಟ್ಟದ್ದು ಪಾಕ ಆಗ್ತಾ ಬಂದಿದೆ. ಈ ಥರ ನಿಮಗೆ ಗೊತ್ತಾಗೋದಿಲ್ಲ ಪಾಕ ಹದ ಅಂತ ಆದರೆ, ಹೀಗೆ ಗುಳ್ಳೆ ಗುಳ್ಳೆ ನೋಡಿ ಬರ್ತಾ ಇರ್ತದಲ್ಲ, ಹೀಗೆ ಬಂದಾಗ ಪಾಕ ಆಗ್ತಾ ಇದೆ, ಆಗಿದೆ, ಆಗ್ತಾ ಇದೆ ಅಂತಲೇ ಲೆಕ್ಕ. ದೊಡ್ಡ ದೊಡ್ಡ ಗುಳ್ಳೆ ಬರ್ತಾ ಇದೆ ನೋಡಿ. ಈಗ ನೀವು ಏನಾದರೂ ಬರ್ಫಿ ಅಂಥದ್ದು ಮಾಡೋದಾದರೆ ಹಾಕ್ಕೊಳ್ಬೋದು. ನಾನೀಗ ನೋಡಿ ಈ ತೆಂಗಿನಕಾಯಿ ರುಬ್ಬಿದನ್ನು ಹಾಕ್ತಾ ಇದ್ದೇನೆ ಇದೇ ಇದಕ್ಕೆ ಸಕ್ಕರೆ ಪಾಕಕ್ಕೆ. ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡು ನಾವಿದನ್ನು ಚೆಂದ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಾಯಿ ತುರಿಯನ್ನೆಲ್ಲ ನಾವು ಹಾಕ್ಕೊಂಡ ನಂತರ ಈ ಪಾಕದಲ್ಲಿ ನಾವು ಚೆಂದ ಇದನ್ನು ಮಿಕ್ಸ್ ಮಾಡಿಕೊಂಡು ರುಬ್ ಮಿಕ್ಸ್ ಮಾಡ್ತಾನೆ ಇರಬೇಕು ಹೀಗೆ. ಇದಕ್ಕೆ ತುಪ್ಪ ಎಲ್ಲ ತುಂಬ ಏನು ಬೇಡ, ಹಾಗಂತ ತುಪ್ಪ ನಾವು ಫಸ್ಟಿಗೆ ಕೂಡ ಕೊಡಬೇಕು ಅಂತ ಇಲ್ಲ, ಲಾಸ್ಟ್ ಲಾಸ್ಟಿಗೆ ಆಗುವಾಗ ತುಪ್ಪ ಹಾಕಿದರೆ ಸಾಕು. ಇದೇ ರೀತಿ ನಾವು ಇದನ್ನು ಚೆಂದ ಹೀಗೆ ಮಿಕ್ಸ್ ಮಾಡಿಕೊಳ್ಳುವ. ಇದು ಬೇಗ ಕೂಡ ಆಗ್ತದೆ, ನಿಮಗೆ ಒಂದು ಅರ್ಧ ಗಂಟೆಯ ಒಳಗೆಲ್ಲ ಇದಾಗ್ತದೆ ನಿಮಗೆ. ಇದನ್ನು ಚೆಂದ ಹೀಗೆ ನಾವು ಹುರಿತಾನೇ ಇರುವ ಈ ಪಾಕದಲ್ಲಿ ಒಂದು ಅಂಟು ಬರುವ ತನಕ, ಅಂದರೆ ಎಣ್ಣೆ ಬಿಟ್ಕೊಳ್ಳುವಾಗ ನಿಮಗೆ ಗೊತ್ತಾಗ್ತದೆ ಇದು ಆಗಿದೆ ಅಂತ. ಹೀಗೆ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾನೇ ನಾನಿದ್ದೇನೆ, ಒಂದು ಹತ್ತರಿಂದ ಹದಿನೈದು ನಿಮಿಷದ ತನಕ ಹೀಗೆ ಮಿಕ್ಸ್ ಮಾಡ್ತಾನೇ ಇದ್ದೇನೆ.
ಆಮೇಲೆ ನಾವು ಇದಕ್ಕೆ ಈಗ ಒಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕುವ. ಅದೊಂದು ಬೈಂಡಿಂಗ್ ಸ್ಟ್ರಕ್ಚರ್ ಕೊಡ್ತದೆ, ಅದಕ್ಕೋಸ್ಕರ. ಮತ್ತು ರುಚಿ ಸಹ ಚೆಂದಾಗ್ತದೆ. ಒಂದೆರಡು ಚಮಚದಷ್ಟು ಮಾತ್ರ ಹಾಕಿದರೆ ಸಾಕು. ನೀವು ಸ್ವಲ್ಪ ಮಾಡ್ತೀರಂದರೆ ಒಂದು ಚಮಚ ಎಲ್ಲ ಸಾಕು. ಹಾಗೆ ನೋಡಿ, ಒಂದು ಐದರಿಂದ ಆರು ಚಮಚದಷ್ಟು ನಾನು ತುಪ್ಪ ಕೂಡ ಹಾಕ್ಕೊಂಡೆ. ಇನ್ನು ತುಪ್ಪ ಏನು ಜಾಸ್ತಿ ಬೇಡ ಇದಕ್ಕೆ. ಈಗ ಒಂದು ಇಪ್ಪತ್ತು ನಿಮಿಷದಷ್ಟು ಆರೋಗ್ಯ ಆಗಿದೆ. ಈಗ ಅರ್ಧ ಚಮಚದಷ್ಟು ನಾನು ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದೇ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ತಾನೇ ಇರುವ. ಹೀಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ನವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಅವರ ಹತ್ರ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಕೂಡ ಹೇಳಿ. ನೋಡಿ, ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇಲ್ಲೀಗ ಬಣ್ಣ ಚೇಂಜ್ ಆಗುವಷ್ಟು ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಇದು ತುಂಬ ಸುಲಭದಲ್ಲಿ ಆಗುವಂಥ ಒಂದು ಸ್ವೀಟ್ ಇದು, ಬೇಗ ಕೂಡ ಆಗ್ತದೆ. ನೀವು ಕಾಯಿ ತುರಿದಿಟ್ಕೊಂಡ್ರೆ ರುಬ್ಕೊಂಡು ಹಾಕ್ಕೊಳ್ಳೋದು. ಸಕ್ಕರೆ ಪಾಕ ಕೂಡ ತುಂಬ ಹೊತ್ತೇನು ಬೇಡ, ನೀರು ನಾವು ಸ್ವಲ್ಪ ಹಾಕೋದಲ್ವ, ತುಂಬ ಹೊತ್ತು ಪಾಕ ಆಗಲಿಕ್ಕೆ ಸಹ ಬಿಡಲಿಕ್ಕಿಲ್ಲ ಅಲ್ಲ, ಬೇಗ ಆಗ್ತದೆ. ನೋಡಿ, ಇದೀಗ ಆ ಥರ ಮಗಚಿ ಮಗಚಿ ಈ ಥರ ಕಲರ್ ಬಂದಿದೆ. ನಾನು ಸ್ವಲ್ಪ ಜಾಸ್ತಿ ಕಲರ್ ಬರಲಿ ಅಂತ ನಾವು ಜಾಸ್ತಿ ಇದು ಮಾಡಿದ್ದೇವೆ, ರುಚಿ ಜಾಸ್ತಿ ಆಗ್ತದೆ ಹೀಗೆ ಮಾಡೋದ್ರಿಂದ. ಮತ್ತು ಅದನ್ನು ನಾನೀಗ ಒಂದು ಟ್ರೇಗೆ ಹಾಕ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡ ನಂತರ ನಾವು ಚೆಂದ ಪ್ರೆಸ್ ಮಾಡಿ ಇದನ್ನು ಸೆಟ್ ಮಾಡಿಕೊಳ್ಬೇಕು. ನಿಮಗೆ ಕೈ ಬಿಸಿ ತಡ್ಕೊಳ್ಳಿಕ್ಕೆ ಆಗ್ತದೆ ಅಂತ ಇದ್ದರೆ ಎಲ್ಲ ಹಾಕಿದ ನಂತರ ಕೈಯಲ್ಲಿ ಕೂಡ ನೀವು ಒಂದು ಸತಿ ಪ್ರೆಸ್ ಮಾಡ್ಬೋದು. ಮತ್ತು ಚೆಂದ ಹೀಗೆ ಮಾಡಿದ ನಂತರ ನಾವು ಒಂದು ಐದು ನಿಮಿಷದೊಳಗೆಲ್ಲ ಇದನ್ನು ನಾವು ಕಟ್ ಮಾಡಬೇಕು. ಕಟ್ ಮಾಡೋದಿದ್ದರೆ ನಮಗೆ ಮತ್ತೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಗಟ್ಟಿ ಆಗ್ತದೆ ಅದು. ಈಗ ನೋಡಿ ಎಲ್ಲ ಆಗಿದೆ. ಇನ್ನೊಂದು ಐದು ನಿಮಿಷದೊಳಗೆ ನಾವು ಇದನ್ನು ಬಿಸಿ ಇರುವಾಗಲೇ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ನೀವು ಏ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಕಟ್ ಮಾಡುವಾಗ ಮಾತ್ರ ಬಿಸಿಯೇ ಇರಬೇಕು, ಇಲ್ಲಾಂದರೆ ನಿಮಗೆ ಮತ್ತೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಹೀಗೆ ಎಲ್ಲವನ್ನು ಕೂಡ ನಾವು ಕಟ್ ಮಾಡ್ಕೊಳ್ಳುವ. ಕಟ್ ಮಾಡ್ಕೊಂಡು ಆದ ನಂತರ ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ನೀವು ಇದನ್ನು ಡೈರೆಕ್ಟಾಗಿ ಏನಾದರೂ ಒಂದು ತಟ್ಟೆ ಮೇಲೆ ಮಗಚಿ ಹಾಕ್ಕೊಳ್ಬೋದು. ಮತ್ತು ಅದು ತಣ್ಣಗಾದ ನಂತರ ನಮಗೆ ಪೀಸ್ ಪೀಸಾಗಿ ತೆಗಿಲಿಕ್ಕೆ ಬರ್ತದೆ. ಆವಾಗ ಫುಲ್ ತಣ್ಣಗಾಗಿರಬೇಕು. ಇದನ್ನು ನಾವೀಗ ಒಂದು ಹತ್ತು ನಿಮಿಷ ಬಿಟ್ಟು ಡೈರೆಕ್ಟಾಗಿ ಒಂದು ತಟ್ಟೆ ಮೇಲೆ ಮಗಚಿದ್ದೆವು. ಈಗ ನೋಡಿ ಪೀಸ್ ಪೀಸಾಗಿ ನಾನು ತೆಗೆದು ತೆಗೆದು ಹಾಕ್ತಾ ಇದ್ದೇನೆ. ನೋಡಿ, ಎಲ್ಲ ಪೀಸನ್ನು ನಾವು ಮಾಡಿಟ್ಕೊಂಡಾಗಿದೆ. ಈ ಥರ ತೆಂಗಿನಕಾಯಿ ಇದ್ದಾಗ ನೀವು ಸಹ ಒಂದು ಸತಿ ಈ ಸ್ವೀಟನ್ನು ಟ್ರೈ ಮಾಡಿ, ತುಂಬ ರುಚಿಯಾಗ್ತದೆ. ಇದಕ್ಕೆ ಗೋಡಂಬಿ ಎಲ್ಲ ಏನು ಬೇಕಾಗೋದಿಲ್ಲ.